ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 7-12-2023. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಹಳೆಯ ಪ್ರಪಂಚದಿಂದ ಮಮತ್ವವನ್ನು ಬಿಟ್ಟು ಸರ್ವೀಸ್ ಮಾಡುವ ಉತ್ಸಾಹವನ್ನು ಇಟ್ಕೊಳ್ಳಿ, ಉಲ್ಲಾಸದಲ್ಲಿರಿ. ಸರ್ವೀಸ್ನಲ್ಲಿ ಎಂದಿಗೂ ಕೂಡ ಸುಸ್ತಾಗಬಾರ್ದು. ಪ್ರಶ್ನೆ: ಯಾವ ಮಕ್ಕಳಿಗೆ ಜ್ಞಾನದ ನಶೆ ಏರುತ್ತೆ, ಅವರ ಲಕ್ಷಣಗಳು ಏನು? ಉತ್ತರ: ಅವರಿಗೆ ಬಹಳಷ್ಟು ಸರ್ವೀಸಿನ ಆಸಕ್ತಿ ಇರುತ್ತೆ. ಅವರು ಸದಾ ಮನಸ್ಸ ಮತ್ತು ವಾಚಾ ಸೇವೆಯಲ್ಲಿ ತತ್ಪರರಾಗಿರ್ತಾರೆ. ಎಲ್ಲರಿಗೆ ತಂದೆಯ ಪರಿಚಯವನ್ನು ಕೊಟ್ಟು ಪ್ರತ್ಯಕ್ಷ ಪ್ರಮಾಣವನ್ನು ನೀಡ್ತಾರೆ. ರಾಜಧಾನಿಯನ್ನು ಸ್ಥಾಪನೆ ಮಾಡುವ ನಿಮಿತ್ತ ಸಹನೆ ಮಾಡಬೇಕಾಗತ್ತೆ ಅಂದಾಗ ಸಹನೆಯನ್ನೂ ಕೂಡ ಮಾಡ್ತಾರೆ. ತಂದೆಗೆ ಪೂರ್ಣ ಸಹಯೋಗಿಗಳಾಗಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡೋ ಸೇವೆಯನ್ನು ಮಾಡ್ತಾರೆ. ಗೀತೆ: ಮಾತಾ ಓ ಮಾತಾ, ನೀ ಎಲ್ಲರ ಭಾಗ್ಯವಿದಾತ. ಓಂ ಶಾಂತಿ. ಈಗ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಮಕ್ಕಳು ತಾಯಿಯನ್ನು ತಿಳ್ಕೊಂಡಿದ್ದೀರಾ. ತಾಯಿಯನ್ನು ತಿಳ್ಕೊಂಡಿದ್ದೀರಾ ಅಂದರೆ ಅವಶ್ಯವಾಗಿ ತಂದೆಯನ್ನೂ ಕೂಡ ತಿಳ್ಕೊಂಡಿದ್ದೀರಾ. ಈ ತಂದೆ ತಾಯಿ ಸೌಭಾಗ್ಯ ವಿಧಾತ ಮತ್ತು ಭಾಗ್ಯ ವಿಧಾತ ಆಗಿದ್ದಾರೆ. ಯಾರು ಪುರುಷಾರ್ಥ ಮಾಡಿ ತಮ್ಮ ಪೂರ್ಣ ಸೌಭಾಗ್ಯವನ್ನು ರೂಪಿಸ್ಕೊಳ್ತಾರೆ, ಸೂರ್ಯವಂಶಿ ಚಂದ್ರವಂಶಿ ಮನೆತನದಲ್ಲಿ ಆಸ್ತಿಯನ್ನು ಪಡೀತಾರೆ, ಅವರಿಗೆ ಸೌಭಾಗ್ಯವಂತರು ಅಂತ ಹೇಳಲಾಗತ್ತೆ. ಅದರಲ್ಲಿನೂ ಕೂಡ ನಂಬರ್ 1 ಇರ್ತಾರೆ. ಅನೇಕರು ಈ ರೀತಿನೂ ಕೂಡ ಇದ್ದಾರೆ, ಬೇಡರ ರೀತಿ ಬಹಳ ಸಾಧಾರಣ ಪ್ರಜೆಗಳಲ್ಲಿ ಹೋಗಿ ಜನ್ಮ ಪಡ್ಕೊಳ್ತಾರೆ. ಅವರು ಪದವಿಯನ್ನೂ ಕೂಡ ಪಡೀಲಿಕ್ಕೆ ಸಾಧ್ಯ ಇಲ್ಲ. ತಂದೆಯಂತೂ ಅವಶ್ಯವಾಗಿ ತಿಳಿಸ್ತಾರೆ, ಮಕ್ಕಳೇ, ಈ ಹಳೆಯ ಪ್ರಪಂಚದೊಂದಿಗೆ ಮಮತ್ವವನ್ನು ಇಟ್ಕೊಳ್ಬೇಡಿ. ಪಾಪ ಪ್ರಪಂಚದವರಂತೂ ಚೀರಾಡ್ತಾ ಇದ್ದಾರೆ. ಮಕ್ಕಳಲ್ಲಿ ಸರ್ವೀಸ್ ಮಾಡುವ ಆಸಕ್ತಿ ಮತ್ತು ಉತ್ಸಾಹ ಇರಬೇಕು. ಕೆಲವ್ರಿಗಂತೂ ಉತ್ಸಾಹ ಬರುತ್ತೆ, ಆದರೆ ಸೇವೆ ಮಾಡುವ ರೀತಿನೇ ತಿಳ್ಕೊಂಡಿಲ್ಲ. ಮಕ್ಕಳಿಗೆ ಅನೇಕ ಸಲಹೆಗಳಂತೂ ಸಿಗತ್ತೆ ಅಲ್ವಾ? ಬರವಣಿಗೆನೂ ಕೂಡ ಬಹಳ ಸ್ಪಷ್ಟವಾಗಿರಬೇಕು. ತ್ರಿಮೂರ್ತಿ ಮತ್ತು ವೃಕ್ಷದ ಚಿತ್ರ 30 ಬೈ 40 ಅಡಿಗಳಷ್ಟು ಇರಬೇಕು. ಇವು ಬಹಳ ಉಪಯುಕ್ತವಾಗಿರುವಂತಹ ಚಿತ್ರಗಳು. ಆದರೆ ಮಕ್ಕಳಿಗೆ ಇವುಗಳ ಬಗ್ಗೆ ಆಸಕ್ತಿ ಬಹಳ ಕಡಿಮೆ ಇದೆ. ಬಲೆ ಸಂಜೆಯನ ಬಹಳ ಮಾನ್ಯತೆ ಇದೆ, ಆದರೆ ಆ ಗಾಯನವೂ ಕೂಡ ಅಂತ್ಯದ್ದಾಗಿದೆ. ಹೇಗೆ ಅತೀಂದ್ರಿಯ ಸುಖವನ್ನು ಕೇಳಬೇಕು ಅಂದರೆ ಗೋಪ ಗೋಪಿಕೆಯರಲ್ಲಿ ಕೇಳಿ ಅಂತ ಗಾಯನ ಇದೆ, ಹಾಗೆಯೇ ಅದು ಕೂಡ ಅಂತ್ಯದ ಸ್ಥಿತಿಯ ಗಾಯನವಾಗಿದೆ. ಈಗ ಆ ಸುಖ ಯಾರಿಗೂ ಕೂಡ ಇಲ್ಲ.
ಈಗಂತೂ ಅಳ್ತಾ ಇರ್ತಾರೆ, ಬೀಳ್ತಾ ಇರ್ತಾರೆ. ಮಾಯೆ ಪೆಟ್ಟನ್ನು ಕೊಡುತ್ತೆ. ಬಲೆ ಪ್ರತಿನಿತ್ಯ ಬರ್ತಾರೆ, ಆದರೆ ಈ ನಶೆ ಇರೋದೇ ಇಲ್ಲ. ನಿಮಗೆ ಸರ್ವೀಸಿನ ಬಗ್ಗೆ ಅಂತೂ ಭಾಳ ಅವಕಾಶ ಇದೆ. ಈಗ ಒಂದೇ ಧರ್ಮ ಆಗಲಿ ಅಂತ ಹೇಳ್ತಾರೆ. ಆ ಒಂದು ಸರ್ಕಾರ ಭಾರತದಲ್ಲಿತ್ತು, ಅದನ್ನೇ ಸ್ವರ್ಗ ಅಂತ ಹೇಳಲಾಗ್ತಿತ್ತು. ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ. ಇದು 5000 ವರ್ಷಗಳ ಹಿಂದಿನ ಮಾತು. ಯಾವಾಗ ಒಂದೇ ಸರ್ಕಾರ ಇತ್ತು, 2500 ವರ್ಷಗಳೆಂದೂ ಕೂಡ ಕರೀಬೋದು. ಯಾಕೆಂದರೆ ತ್ರೇತಾಯುಗದಲ್ಲಿನೂ ಕೂಡ ಒಂದೇ ಸರ್ಕಾರ ಇತ್ತು. 5000 ವರ್ಷಗಳ ಮೊದಲು ಸತ್ಯಯುಗ, 2500 ವರ್ಷಗಳ ಮೊದಲು ತ್ರೇತಾಯುಗದ ಸರ್ಕಾರ ಇತ್ತು. ಯಾವುದರಿಂದ ಜಗಳವಾಡುವ ಎರಡು ಧರ್ಮಗಳೇ ಇರ್ತಿರ್ಲಿಲ್ಲ. ಹಾಗೆಯೇ ಇಲ್ಲಿನೂ ಕೂಡ ಹಿಂದೂ ಚೀನಿ ಬಾಯಿ ಬಾಯಿ ಅರ್ಥ ಸಹೋದರರು ಅಂತ ಹೇಳಲಾಗತ್ತೆ. ಮತ್ತೆ ನೋಡಿ ಏನೇನೋ ಮತ್ತೆ ನೋಡಿ ಏನಾದರೂ ಮಾಡ್ತಾ ಇರ್ತಾರೆ. ಸಿಡಿಮದ್ದುಗಳನ್ನು ಅಂದರೆ ಬಾಂಬ್ಗಳನ್ನು ತಯಾರು ಮಾಡಿ ಹಾಕ್ತಾರೆ. ಈ ಪ್ರಪಂಚವೇ ಈ ರೀತಿ ಇದೆ. ಸ್ತ್ರೀ ಪುರುಷರು ಕೂಡ ಪರಸ್ಪರ ಒಡೆದಾಡ್ತಾ ಇರ್ತಾರೆ. ಪತ್ನಿ ಪತಿಯನ್ನು ಕೂಡ ಹೊಡಿಲಿಕ್ಕೆ ರೆಡಿ ಆಗಿಬಿಡ್ತಾರೆ. ಮನೆ ಮನೆಯಲ್ಲಿಯೂ ಕೂಡ ಬಹಳ ಜಗಳ ಇರುತ್ತೆ. ಭಾರತದಲ್ಲಿಯೂ ಕೂಡ 2500 ವರ್ಷಗಳ ಹಿಂದೆ ಒಂದೇ ಸರ್ಕಾರ ಇತ್ತು ಅನ್ನೋದನ್ನು ಮರ್ತೋಗ್ಬಿಟ್ಟಿದ್ದಾರೆ. ಈಗಂತೂ ಅನೇಕ ಸರ್ಕಾರ, ಅನೇಕ ಧರ್ಮಗಳಿವೆ. ಆದ ಕಾರಣ ಅವಶ್ಯವಾಗಿ ಹೊಡೆದಾಟಗಳು ಇದ್ದೇ ಇರ್ತವೆ. ಭಾರತದಲ್ಲಿ ಒಂದು ಸರ್ಕಾರ ಇತ್ತು, ಅದಕ್ಕೆ ಭಗವಾನ್ ಭಗವತಿಯ ಸರ್ಕಾರ ಅಂತ ಹೇಳಲಾಗತ್ತೆ ಅನ್ನೋದನ್ನು ನೀವು ತಿಳಿಸ್ತೀರಾ. ಭಕ್ತಿ ಮಾರ್ಗ ಪ್ರಾರಂಭ ಆಗತ್ತೆ. ನಂತರದಲ್ಲಿ ಸತ್ಯಯುಗ ತ್ರೇತಾಯುಗದಲ್ಲಿ ಭಕ್ತಿ ಇರೋದಿಲ್ಲ. ಮನುಷ್ಯರು ತಮ್ಮ ಅಹಂಕಾರವನ್ನು ಬಹಳ ತೋರಿಸ್ಕೊಳ್ತಾರೆ, ಆದರೆ ಅವರಲ್ಲಿ ಕವಡೆಯಷ್ಟು ಕೂಡ ಜ್ಞಾನ ಇಲ್ಲ. ಹಾಗೆ ನೋಡಿದ್ರೆ ಅನೇಕ ಜ್ಞಾನ ಇವಿದೆ. ಮೆಡಿಕಲ್ ಸೈನ್ಸ್, ಬ್ಯಾರಿಸ್ಟರಿ ಜ್ಞಾನ, ಲಾ ತಂದೆ ತಿಳಿಸ್ತಾರೆ. ಯಾರು ತತ್ವಶಾಸ್ತ್ರಜ್ಞರೆಂದು ಕರೆಸ್ಕೊಳ್ತಾರೆ ಅವರ ಬಳಿ ಈ ಜ್ಞಾನ ಸ್ವಲ್ಪವೂ ಕೂಡ ಇಲ್ಲ. ಫಿಲಾಸಫಿ ಅಂತ ಯಾವುದಕ್ಕೆ ಹೇಳಲಾಗತ್ತೆ ಅನ್ನೋದನ್ನು ಕೂಡ ತಿಳ್ಕೊಂಡಿಲ್ಲ. ಅಂದಾಗ ನೀವು ಮಕ್ಕಳು ಸರ್ವೀಸ್ನಲ್ಲಿ ಆಸಕ್ತಿ ಇಟ್ಕೊಳ್ಬೇಕಾಗಿದೆ. ಸ್ಥಾಪನೆಯಲ್ಲಿ ಸಹಯೋಗಿಗಳಾಗಬೇಕು, ಒಳ್ಳೆಯ ಚಿತ್ರಗಳನ್ನು ಮಾಡಿಕೊಡಬೇಕು. ಎಂತಹ ಮನುಷ್ಯರೋ ಅಂತಹ ನಿಮಂತ್ರಣವನ್ನು ಕೊಡಲಾಗತ್ತೆ. ಹೇಗೆ ಸರ್ಕಾರದಲ್ಲಿ ಅನೇಕ ಅಧಿಕಾರಿಗಳಿರ್ತಾರೆ, ಶಿಕ್ಷಣ ಮಂತ್ರಿ, ಮುಖ್ಯಮಂತ್ರಿಗಳು ಇರ್ತಾರೆ, ಅದೇ ರೀತಿ ಇಲ್ಲಿಯೂ ಕೂಡ ಕಚೇರಿಗಳಿರಬೇಕು, ಕಚೇರಿ ಇರಬೇಕು. ತಂದೆಯಿಂದ ಸಲಹೆ ಸಿಕ್ಕಿದ ತಕ್ಷಣ ಅದನ್ನು ಕಾರ್ಯದಲ್ಲಿ ನೀವು ತರಬೇಕಾಗಿದೆ. ಈಗ ನೋಡಿ, ಗೋರಖ್ಪುರ್ನಲ್ಲಿ ಗೀತಾ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾರೆ. ಅವನ್ನ ಎಲ್ಲವನ್ನ ಉಚಿತವಾಗಿ ಕೊಡಲಿಕ್ಕೆ ತಯಾರಿಸ್ತಾರೆ. ಯಾವುದೆಲ್ಲ ಸಂಸ್ಥೆಗಳಿವೆ ಅವುಗಳಲ್ಲಿ ಧನವೂ ಕೂಡ ಹಣವೂ ಕೂಡ ಬಹಳಷ್ಟಿರತ್ತೆ. ಯಾವಾಗ ಕಾಶ್ಮೀರದ ಮಹಾರಾಜನು ಮರಣ ಹೊಂದಿದ್ರು ಆಗ ಎಲ್ಲ ಸಂಪತ್ತು ಆರ್ಯ ಸಮಾಜದವ್ರಿಗೆ ಸಿಕ್ತು. ಯಾಕೆಂದರೆ ಅವರು ಆರ್ಯ ಸಮಾಜದವರಾಗಿದ್ದರು ರಾಜ. ಸನ್ಯಾಸಿ ಮುಂತಾದವರ ಬಳಿನೂ ಕೂಡ ಬಹಳ ಹಣ ಇರತ್ತೆ. ನಿಮ್ಮ ಬಳಿಯೂ ಕೂಡ ಯಾವ ಹಣ ಮುಂತಾದವುಗಳಿವೆ ಅದನ್ನು ಭಾರತ ಸ್ವರ್ಗ ಆಗಲಿ ಅಂತ ಆ ಸೇವೆಯಲ್ಲಿ ತೊಡಗಿಸ್ಬೇಕು. ನೀವು ಸ್ವರ್ಗವನ್ನಾಗಿ ಮಾಡೋದ್ರಲ್ಲಿ ಸಹಯೋಗ ನೀಡ್ತೀರಾ. ರಾತ್ರಿ ಹಗಲಿನಷ್ಟು ಅಂತರ ಇದೆ. ಅವರು ದಿನ ಪ್ರತಿದಿನ ನರಕವಾಸಿಗಳಾಗ್ತಾನೆ ಹೋಗ್ತಾರೆ. ನಿಮ್ಮನ್ನು ಈಗ ಸ್ವರ್ಗವಾಸಿಗಳನ್ನಾಗಿ ಮಾಡ್ತಾರೆ. ಹಾಗೆ ನೋಡಿದ್ರೆ ಎಲ್ಲರೂ ಬಡವರೇ ಆಗಿದ್ದಾರೆ. ನಾವು ಹಣವನ್ನು ಒಟ್ಟುಗೂಡಿಸ್ತಿಲ್ಲ ಅಂತ ಅಲ್ಲ. ನೀವಂತೂ ಹೇಳ್ತೀರಾ ಬಾಬಾ ಈ ಸ್ವಲ್ಪ ಹಣವನ್ನು ಯಜ್ಞದಲ್ಲಿ ಸೇವೆಯಲ್ಲಿ ತೊಡಗಿಸಿ ಅಂತ. ಈ ಸಮಯದಲ್ಲಂತೂ ಎಲ್ಲರೂ ಪರಸ್ಪರ ಹೊಡೆದಾಡ್ತಾ ಇದ್ದಾರೆ. ಒಂದು ರಾಜ್ಯ ಆಗ್ಲಿಕ್ಕಂತೂ ಈಗ ಸಾಧ್ಯ ಇಲ್ಲ. ಆದ್ದರಿಂದ ಸರ್ಕಾರಕ್ಕೆ ತಿಳಿಸ್ಬೇಕು, ಸೂರ್ಯವಂಶಿ ಚಂದ್ರವಂಶಿಯರಿದ್ದಾಗ ಒಂದೇ ರಾಜ್ಯ ಇತ್ತು. ನೀವು ಕೂಡ ಅದನ್ನು ಬಯಸ್ತೀರಾ ಅಂದರೆ ಅದು ಅವಶ್ಯವಾಗಿ ಆಗತ್ತೆ. ತಂದೆ ಸ್ವರ್ಗದ ಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ಅವರು ಅವಶ್ಯವಾಗಿ ಸ್ವರ್ಗದ ರಚಯಿತ ಆಗಿದ್ದಾರೆ. ನಾವು ಒಂದು ದೈವಿ ಸರ್ಕಾರವನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಅಲ್ಲಿ ಆಸುರಿ ಸರ್ಕಾರ ಇರೋದಿಲ್ಲ, ಅದೆಲ್ಲದರ ವಿನಾಶ ಆಗತ್ತೆ. ನಿಮ್ಮ ಬಳಿ ಬಹಳ ಒಳ್ಳೆಯ ಜ್ಞಾನ ಇದೆ, ಆದ್ದರಿಂದ ಬಹಳ ಒಳ್ಳೆಯ ಕೆಲಸ ಆಗತ್ತೆ. ದೆಹಲಿ ಪ್ರಧಾನ ಕೇಂದ್ರ ಆಗಿದೆ, ಅಲ್ಲಿ ಬಹಳ ಸೇವೆ ಮಾಡ್ಬೋದು. ಅಲ್ಲಿ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ. ಜಗದೀಶ್ ಸಂಜಯ್ ಬಾಯಿ ಕೂಡ ಇದ್ದಾರೆ. ಅಂದರೆ ಎಲ್ಲರೂ ಕೂಡ ಸಂಜಯರಾಗಿದ್ದೀರಲ್ವಾ? ಕೇವಲ ಒಬ್ಬರ ಮಾತಲ್ಲ, ನೀವು ಪ್ರತಿಯೊಬ್ಬರೂ ಸಂಜಯರು. ಎಲ್ಲರಿಗೆ ಮಾರ್ಗ ತಿಳಿಸೋದೇ ನಿಮ್ಮ ಕರ್ತವ್ಯವಾಗಿದೆ. ತಂದೆ ಅಂತೂ ಚೆನ್ನಾಗಿ ತಿಳಿಸ್ತಿರ್ತಾರೆ, ಆದರೆ ಮಕ್ಕಳು ತನ್ನದೇ ವ್ಯವಹಾರದಲ್ಲಿ, ಮಕ್ಕಳು ಮುಂತಾದವರ ಸಂಭಾಲನೆಯಲ್ಲಿ ಸಿಗಾಕೊಂಡ್ಬಿಡ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿರ್ತಾ ತಂದೆಯ ಸಹಯೋಗಿಗಳಾಗಬೇಕು, ಆದರೆ ಆಗಿಲ್ಲ. ಇಲ್ಲಂತೂ ಸರ್ವೀಸ್ ಮಾಡಿ ತೋರಿಸ್ಬೇಕು. ಒಂದು ಸರ್ಕಾರ ಹೇಗೆ ಸ್ಥಾಪನೆ ಆಗ್ತಾ ಇದೆ, ಈ ಚಕ್ರ ಡ್ರಾಮವನ್ನು ನೋಡಿ ಸಮಯವನ್ನು ತೋರಿಸ್ತಾ ಇದೆ. ಹೇಗೆ ರಾವಣನ ಚಿತ್ರವನ್ನು ಮಾಡಿಸಿದರೆ ಹಾಗೆಯೇ ದೊಡ್ಡ ಚಿತ್ರವನ್ನು ಮಾಡಿ ಅದರಲ್ಲಿ ಈಗ ಅದರ ಗಡಿಯಾರದ ಮುಳ್ಳು ತಲುಪಿದೆ, ನಂತರ ಒಂದು ಸರ್ಕಾರ ಬರುತ್ತೆ ಅಂತ ತೋರಿಸ್ಬೇಕು, ಬರಿಬೇಕು. ತಂದೆ ಸಲಹೆ ನೀಡ್ತಾರೆ. ಶಿವಬಾಬಾ ಅಂತೂ ಗಲ್ಲಿ ಗಲ್ಲಿಗಳಲ್ಲಿ ಹೋಗಿ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ತಿರುಗಾಡ್ಲಿಕ್ಕಾಗೋದಿಲ್ಲ. ಒಂದು ವೇಳೆ ಬ್ರಹ್ಮಾರವರು ಹೋದರೂ ಕೂಡ ಶಿವಬಾಬರವರು ಅಲ್ಲಲ್ಲಿ ಅಲೆದಾಡಬೇಕಾಗತ್ತೆ. ಮಕ್ಕಳು ಗೌರವವನ್ನು ಕೊಡಬೇಕಾಗತ್ತೆ. ಈ ಸರ್ವೀಸ್ ಮಾಡೋದು ಮಕ್ಕಳ ಕರ್ತವ್ಯವಾಗಿದೆ.
ಒಂದು ಸರ್ಕಾರ ಯಾವುದು ಭಾರತದಲ್ಲಿತ್ತು ಅದು ಪುನಃ ಸ್ಥಾಪನೆ ಆಗ್ತಾ ಇದೆ ಅನ್ನೋದನ್ನು ಬರೀಬೇಕು. ಎಷ್ಟು ವರ್ಷಗಳಿಂದ ಈ ಜ್ಞಾನ ರಚಿಸಿದೆ, ಇಡೀ ಪ್ರಪಂಚದ ಕೊಳಕೆಲ್ಲವೂ ಕೂಡ ಇದರಲ್ಲಿ ಸಮಾಪ್ತಿಯಾಗತ್ತೆ. ಇದು ಬಹಳ ಸಹಜವಾಗಿದೆ. ಆದರೆ ಎಲ್ಲರಿಗೂ ಕೂಡ ತಿಳಿಸೋದ್ರಲ್ಲಿ ಸಮಯ ತುಂಬ ಬೇಕಾಗತ್ತೆ. ರಾಜರಂತೂ ಯಾರೂ ಇಲ್ಲ, ಒಬ್ಬರನ್ನ ಯಾರು ದೊಡ್ಡವರೆಂದು ಒಪ್ಪೋದಿಲ್ಲ. ಮೊದಲಂತೂ ಏನಾದರೂ ಹೊಸ ಅನ್ವೇಷಣೆ ಮಾಡಿದಾಗ ಅದನ್ನು ಮೊದಲು ರಾಜರ ಮುಖೇನ ವಿಸ್ತಾರ ಮಾಡಿಸ್ತಾ ಇದ್ರು. ಯಾಕೆಂದರೆ ರಾಜರಲ್ಲಿ ಶಕ್ತಿ ಇರ್ತಾ ಇತ್ತು, ಹಣ ಇರ್ತಾ ಇತ್ತು. ಬಹಳ ಧನವನ್ನು ದಾನ ಮಾಡೋದ್ರಿಂದ ರಾಜರಾಗ್ತಾರೆ. ಇಲ್ಲಂತೂ ಪ್ರಜೆಗಳ ರಾಜ್ಯವಾಗಿದೆ, ಒಂದು ಸರ್ಕಾರ ಇಲ್ಲ. ಒಬ್ಬ ಬಡ ಸಿಪಾಯಿಯದ್ದೂ ಕೂಡ ಸರ್ಕಾರವಿದೆ. ಅವರ ಸ್ಥಾನದಿಂದ ಇಳಿಸ್ಲಿಕ್ಕೂ ಕೂಡ ನಿಧಾನ ಮಾಡೋದೇ ಇಲ್ಲ. ಇಂತಹ ಬಹಳ ಕೆಲಸಗಳು ನಡೀತಾ ಇರತ್ತೆ. ಸ್ವಲ್ಪ ಹಣವನ್ನು ಕೊಟ್ಟರೂ ಕೂಡ ದೊಡ್ಡ ಮಂತ್ರಿಯನ್ನೇ ಸಾಯಿಸ್ಬಿಡ್ತಾರೆ. ಅಂದಾಗ ನೀವು ಮಕ್ಕಳು ಸೇವೆಯ ಅವಕಾಶವನ್ನು ತೆಗೆದುಕೊಳ್ಬೇಕಾಗಿದೆ. ನಿದ್ರೆ ಮಾಡಬಾರ್ದು. ಹೇಗೆ ಸತ್ಸಂಗದಲ್ಲಿ ಕಥೆಯನ್ನು ಕೇಳಿ ಮತ್ತೆ ಮನೆಗೆ ಹೋಗಿ ಪುನಃ ಹಾಗೇನೆ ಆಗ್ಬಿಡ್ತಾರೆ. ಯಾವುದೇ ಉಲ್ಲಾಸ ಇರೋದಿಲ್ಲ. ಹಾಗೆಯೇ ಮಕ್ಕಳಲ್ಲಿಯೂ ಕೂಡ ಉಲ್ಲಾಸ ಕಡಿಮೆ ಇದೆ. ಸರ್ಕಾರದ ಹೂದೋಟದಲ್ಲಿ ಬಹಳ ಒಳ್ಳೆಯ ಸುಂದರವಾದ ಹೂಗಳಿರುತ್ತವೆ. ಅವರ ವಿಭಾಗವೇ ಬೇರೆ ಬೇರೆ. ಯಾರೇ ಹೋಗ್ತಾರೆ ಅಂದರೆ ಮೊದಲು ಅವರಿಗೆ ಒಳ್ಳೆಯ ಹೂಗಳನ್ನು ತಂದು ಕೊಡ್ತಾರೆ. ಹಾಗೆಯೇ ಇಲ್ಲಿ ತಂದೆಯದ್ದು ಕೂಡ ಹೂದೋಟ. ಯಾರೇ ಬರ್ತಾರೆ ಅಂದರೆ ನಾವು ಅವರನ್ನು ತಿರುಗಾಡಿಸ್ತೀವ, ಇಂತಹವರು ಒಳ್ಳೊಳ್ಳೆ ಹೂಗಳು ಅಂತ ಹೆಸರನ್ನು ತಿಳಿಸ್ತಾರೆ. ಇಲ್ಲಿ ಕಣಿಗೆಲೆ ಹೂವು, ಎಕ್ಕದ ಹೂಗಳು ಕೂಡ ಕುಳ್ತಿದ್ದಾರೆ. ಅವರಲ್ಲಿ ಹೊಳಪು ಅನ್ನೋದೇ ಇಲ್ಲ, ಅವರಲ್ಲಿ ಪ್ರಕಾಶತೆ ಹೊಳಪು ಅನ್ನೋದೇ ಇಲ್ಲ, ಸೇವೆನೇ ಮಾಡೋದಿಲ್ಲ. ಪ್ರತಿದಿನ ಒಬ್ಬರಲ್ಲ ಒಬ್ಬರಿಗೆ ತಂದೆಯ ಪರಿಚಯವನ್ನು ಅವಶ್ಯವಾಗಿ ಕೊಡಬೇಕಾಗಿದೆ. ನೀವಂತೂ ಗುಪ್ತವಾಗಿದ್ದೀರಾ. ಎಷ್ಟೊಂದು ವಿಘ್ನಗಳು ಬರ್ತವೆ. ಸರ್ವೀಸಿಗೆ ಅವಶ್ಯವಾಗಿ ಕೊಡಬೇಕು. ಸರ್ವೀಸಿಗೆ ಯೋಗ್ಯರಾಗಿಲ್ಲ. ತಂದೆ ಅಂತೂ ಮಂದಿರಗಳಿಗೆ ಹೋಗಿ ಸ್ಮಶಾನದಲ್ಲಿ ಹೋಗಿ ಭಾಷಣ ಮಾಡಬೇಕು ಅಂತ ಪದೇ ಪದೇ ತಿಳಿಸ್ತಾರೆ. ಅಂದಾಗ ಮಕ್ಕಳು ಸರ್ವೀಸಿನ ಪ್ರತ್ಯಕ್ಷ ಪ್ರಮಾಣವನ್ನು ತೋರಿಸ್ಬೇಕಾಗಿದೆ. ಅಂದರೆ ಪರ್ಸಂಟೇಜ್ನಲ್ಲಿ ಇದ್ದಾರೆ. ಮಿತ್ರ ಸಂಬಂಧಿಗಳು ಮುಂತಾದವ್ರಿಗೂ ಕೂಡ ತಿಳಿಸ್ಬೇಕು. ಇಲ್ಲಿ ಬರಲಿಕ್ಕೆ ಭಯ ಪಡ್ತಾರೆ ಅಂದರೆ ಮನೆಗೆ ಹೋಗಿ ತಿಳಿಸ್ಬೋದು. ತಂದೆಯ ಪರಿಚಯ ಸಿಗೋದ್ರಿಂದ ಬಹಳ ಖುಷಿ ಆಗ್ಬಿಡ್ತಾರೆ. ತಂದೆ ಹೇಳ್ತಾರೆ, ಸರ್ವೀಸ್ನಲ್ಲಿ ಎಂದಿಗೂ ಕೂಡ ಸುಸ್ತಾಗಬಾರ್ದು. 100ರಲ್ಲಿ ಒಬ್ಬರು ಬರ್ತಾರೆ. ರಾಜಧಾನಿಯನ್ನು ಸ್ಥಾಪನೆ ಮಾಡೋದ್ರಲ್ಲಿ ಅವಶ್ಯವಾಗಿ ಸಹನೆ ಮಾಡ್ಕೋಬೇಕು.
ಈ ಎಲ್ಲಿಯವರೆಗೆ ನಿಂದನೆಯನ್ನು ಕೇಳೋದಿಲ್ಲ ಅಲ್ಲಿಯವರೆಗೆ ಕಳಂಗಿಧರರು ಆಗೋದಿಲ್ಲ. ಕಳಂಕವನ್ನು ಕೇಳೋದಿಲ್ಲ ಅಂದರೆ ಜ್ಞಾನದ ನಶೆ ಏರಿದ್ರೆ ಫಲಿತಾಂಶನೂ ಕೂಡ ಬರಬೇಕು ಅಲ್ವಾ? ಒಳ್ಳೆಯದು. 10-20 ಜನರಿಗೆ ಜ್ಞಾನ ಕೊಟ್ರಿ, ಅದರಲ್ಲಿ ಒಬ್ಬರೋ ಅಥವಾ ಇಬ್ಬರೋ ಜಾಗೃತರಾದರು ಅಂದರೆ ಅದನ್ನಾದರೂ ತಿಳಿಸ್ಬೇಕು ಅಲ್ವಾ? ಸೇವೆಯ ಆಸಕ್ತಿ ಇರಬೇಕು. ಆಗ ತಂದೆ ಬಹುಮಾನ ಕೊಡ್ತಾರೆ. ತಂದೆಯ ಪರಿಚಯ ಕೊಡಿ, ನಿಮ್ಮ ತಂದೆ ಯಾರು? ಆಗಲೇ ಆಸ್ತಿಯ ನಶೆ ಏರುತ್ತೆ. ನೀವು ಭಾಷಣ ಮಾಡಿ. ವಿಶ್ವದಲ್ಲಿ ಬ್ರಹ್ಮಕುಮಾರ ಕುಮಾರಿಯರ ವಿನಃ ವಿಶ್ವದ ಇತಿಹಾಸ ಭೂಗೋಳವನ್ನು ಮತ್ತಾರೂ ಕೂಡ ತಿಳ್ಕೊಂಡಿಲ್ಲ. ಚಾಲೆಂಜ್ ಮಾಡಿ. ತಂದೆಯು ಸ್ಮಶಾನದ ಮಾತನ್ನು ತಿಳಿಸ್ತಾರೆ ಅಂದಾಗ ನೀವು ಸ್ಮಶಾನದಲ್ಲಿಯೂ ಕೂಡ ಹೋಗಿ ಸೇವೆಯನ್ನು ಮಾಡಬೇಕು. 6-8 ಗಂಟೆಗಳಂತೂ ವ್ಯವಹಾರ ಉದ್ಯೋಗವನ್ನು ಮಾಡ್ತೀರಾ, ಉಳಿದ ಸಮಯ ಎಲ್ಲಿ ಹೋಗುತ್ತೆ? ಸರ್ವಿಸ್ ಮಾಡದೇ ಇದ್ದರೆ ಶ್ರೇಷ್ಠ ಪದವಿಯನ್ನು ಪಡಿಲಿಕ್ಕಂತೂ ಸಾಧ್ಯ ಇಲ್ಲ. ತಂದೆ ಹೇಳ್ತಾರೆ, ಮಕ್ಕಳೇ ನೀವು ನಾರಾಯಣನನ್ನು ಅಥವಾ ಲಕ್ಷ್ಮಿಯನ್ನು ವರಿಸ್ಲಿಕ್ಕೆ ಬಂದಿದ್ದೀರಾ, ಆದರೆ ತಮ್ಮ ಮುಖವನ್ನು ನೋಡ್ಕೊಳ್ಳಿ. ತಂದೆ ತಿಳಿಸೋದಂತೂ ಸರಿ ಅಲ್ವಾ? ಒಂದೇ ವಿಷಯವನ್ನು ತಿಳ್ಕೊಳ್ಳಿ. ವಿಶ್ವದ ಇತಿಹಾಸ ಭೂಗೋಳ ಹೇಗೆ ಪುನರಾವರ್ತನೆ ಆಗತ್ತೆ ಅನ್ನೋದನ್ನು ಬಂದು ತಿಳ್ಕೊಳ್ಳಿ. ಪತ್ರಿಕೆಗಳಲ್ಲಿ ಹಾಕಿಸ್ಬೇಕು. ಹಾಲನ್ನು ತೆಗೆದುಕೊಳ್ಳೋ ಪ್ರಯತ್ನ ಮಾಡಿ. ನಿಮಗೆ 3 ಹೆಜ್ಜೆಗಳಷ್ಟು ಪೃಥ್ವಿ ಸಿಗೋದಿಲ್ಲ. ಮನುಷ್ಯರು ತಿಳ್ಕೊಂಡೇ ಇಲ್ಲ. ನೀವು ಪರಮಧಾಮದ ವಿದೇಶಿಯಾಗಿದ್ದೀರಾ. ಪರಮಧಾಮದ ವಿದೇಶಿಯರು ಮತ್ಯಾರೂ ಇರೋದಿಲ್ಲ. ತಂದೆ ಮತ್ತು ನೀವು ಮಕ್ಕಳು ವಿದೇಶಿಯರು. ನಿಮ್ಮ ಭಾಷೆಯನ್ನು ಯಾರೂ ಕೂಡ ತಿಳ್ಕೊಂಡಿಲ್ಲ. ಇಲ್ಲಿ ಸರ್ಕಾರದಲ್ಲಿ ಕಾಲಿಗೆ ನಮಸ್ಕಾರ ಮಾಡಿ, ಇದನ್ನು ಮಾಡಿ, ಅದನ್ನು ಮಾಡಿ ಅಂತ ಹೇಳೋದಿಲ್ಲ. ಹೇಗೆ ಸಾಧು ಮಹಾತ್ಮರ ಕಾಲನ್ನು ತೊಳೆದು ನೀರನ್ನು ಕುಡಿತಾರೆ, ಅದಕ್ಕೆ ತತ್ವ ಪೂಜೆ ಅಂತ ಹೇಳಲಾಗತ್ತೆ. ಯಾಕೆಂದರೆ ಶರೀರವು ಪಂಚತತ್ವಗಳಿಂದ ಆಗಿದೆ ಅಲ್ವಾ? ಭಾರತದ ಸ್ಥಿತಿ ನೋಡಿ ಏನಾಗ್ಬಿಟ್ಟಿದೆ ಅಂದಾಗ ತಂದೆ ತಿಳಿಸ್ತಾರೆ, ಮಕ್ಕಳೇ ಸರ್ವೀಸಿನ ಸಾಕ್ಷಿಯನ್ನು ತೋರಿಸಿ, ಎಲ್ಲರಿಗೂ ಸುಖ ಕೊಡಿ. ಇಲ್ಲಂತೂ ಇದೇ ಗೂಂಗಿರಬೇಕು, ಇದೇ ಚಿಂತನೆ ಇರಬೇಕು. ಬುದ್ಧಿಯೋಗ ತಂದೆಯ ಜೊತೆಯಲ್ಲಿ ಇರಬೇಕಾಗಿದೆ. ಮತ್ತೊಂದು ಗೀತೆ, ಮಾತಾ ಓ ಮಾತಾ ನೀನು ಎಲ್ಲರ ಭಾಗ್ಯವಿದಾತ. ಮಾತೆ ಜಗದಂಬೆ ಭಾಗ್ಯವಿದಾತ ಆಗಿದ್ದಾರೆ. ತಂದೆಯಿಂದ ಪದವಿಯನ್ನು ಪಡ್ಕೊಳ್ತಿದ್ದಾರೆ. ಅವರು ಕೂಡ ಹೇಳ್ತಾರೆ, ಶಿವಬಾಬರವ್ರನ್ನ ನೆನಪು ಮಾಡಿ. ಅವರು ಹೇಳಿದ್ದನ್ನು ನೆನಪು ಮಾಡಿ ಅನ್ಯರಿಗೆ ಧಾರಣೆ ಮಾಡಿಸ್ತೇನೆ, ಸೌಭಾಗ್ಯವನ್ನು ಮಾಡಿಸ್ತೇನೆ. ನೀವು ಭಾರತದ ಸೌಭಾಗ್ಯ ವಿಧಾತೆಯಾಗಿದ್ದೀರಾ ಅಂದಮೇಲೆ ಎಷ್ಟೊಂದು ನಿಮಗೆ ನಶೆ ಇರಬೇಕು.
ಯಾವುದು ಮಮ್ಮಾರವರ ಮಹಿಮೆ ಇದೆ ಅದೇ ತಂದೆಯ ಮಹಿಮೆಯಾಗಿದೆ. ಹಾಗೆ ತಾತನ ಮಹಿಮೆನೂ ಇದೆ. ನೀವು ಮಕ್ಕಳು ಯಜ್ಞದ ಸ್ಥೂಲ ಸೇವೆಯನ್ನು ಮಾಡಬೇಕು, ಆತ್ಮಿಕ ಸೇವೆಯನ್ನು ಕೂಡ ಅವಶ್ಯವಾಗಿ ಮಾಡಬೇಕು. ಮನ್ಮನಾಭವದ ಮಂತ್ರವನ್ನು ಎಲ್ಲರಿಗೆ ತಿಳಿಸ್ಬೇಕು. ಮನ್ಮನಾಭವದ ಮಂತ್ರ ಮನಸ್ಸಾ ಸೇವೆಯಾಗಿದೆ. ಮಧ್ಯಾಜಿ ಭವದ ಮಂತ್ರ ವಾಚ ಆಗಿದೆ. ಇದರಲ್ಲಿ ಕರ್ಮಣ ಸೇವೆನೂ ಕೂಡ ಬಂದ್ಬಿಡ್ತು. ಕನ್ಯೆಯರು ಸೇವೆಯಲ್ಲಿ ತೊಡಗಬೇಕು. ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಚೆನ್ನಾಗಿ ಸೇವೆ ಮಾಡಬೇಕು. ದೊಡ್ಡ ದೊಡ್ಡ ನಗರಗಳಲ್ಲಿಯೂ ಕೂಡ ಫ್ಯಾಷನ್ ಇದೆ, ಬಹಳಷ್ಟು ಟೆಂಪ್ಟೇಷನ್ ಬಹಳಷ್ಟಿದೆ. ಅಂದಾಗ ಏನು ಮಾಡೋದು? ದೊಡ್ಡ ನಗರಗಳನ್ನು ಬಿಟ್ಬಿಡೋದಾ? ಈ ರೀತಿ ಅಂತೂ ಅಲ್ಲ. ಯಾಕೆಂದರೆ ದೊಡ್ಡ ನಗರಗಳಿಂದ ಸಾಹುಕಾರರಿಂದ ತಂದೆಯ ಪ್ರತ್ಯಕ್ಷತೆಯ ಶಬ್ದ ಕೇಳಿಬರುತ್ತೆ. ಬಾಕಿ ಮನ್ಮನಾಭವದ ಚೂ ಮಂತ್ರದಿಂದ ಪ್ರಪಂಚವನ್ನು ಸ್ವರ್ಗವನ್ನಾಗಿ ಮಾಡಬೇಕಾಗಿದೆ. ತಂದೆ ಕುಳಿತು ತಿಳಿಸ್ತಾರೆ, ಈ ಜಗದಂಬೆ ಯಾರು? ಅವರು ಭಾರತದ ಸೌಭಾಗ್ಯ ವಿಧಾತೆ ಆಗಿದ್ದಾರೆ. ಇವರ ಶಿವಶಕ್ತಿ ಸೇನೆ ಪ್ರಸಿದ್ಧವಾಗಿದೆ. ಜಗದಂಬೆ ಪ್ರಮುಖವಾಗಿದ್ದಾರೆ. ಅರ್ಥಾತ್ ಭಾರತದಲ್ಲಿ ಒಂದು ದೈವಿ ಸರ್ಕಾರವನ್ನು ಸ್ಥಾಪನೆ ಮಾಡುವಂತಹ ಮುಖ್ಯಸ್ಥರಾಗಿದ್ದಾರೆ. ಭಾರತದಲ್ಲಿ ಶ್ರೀಮತದ ಆಧಾರದ ಮೇಲೆ ಒಂದು ಸರ್ಕಾರವನ್ನು ಸ್ಥಾಪನೆ ಮಾಡಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಬುದ್ಧಿಯೋಗವನ್ನು ಒಬ್ಬ ತಂದೆಯೊಂದಿಗೆ ಜೋಡಿಸ್ಬೇಕು. ಮನ್ಮನಾಭವದ ಚೂ ಮಂತ್ರದಿಂದ ಈ ಪ್ರಪಂಚವನ್ನು ಸ್ವರ್ಗವನ್ನಾಗಿ ಮಾಡಬೇಕು. ಸರ್ವೀಸ್ನಲ್ಲಿ ಎಂದೂ ಕೂಡ ಸುಸ್ತಾಗಬಾರ್ದು. ಸ್ಥೂಲ ಸೇವೆಯ ಜೊತೆ ಜೊತೆಗೆ ಆತ್ಮಿಕ ಸೇವೆಯನ್ನು ಮಾಡಬೇಕು. ಎಲ್ಲರಿಗೆ ಮನ್ಮನಾಭವದ ಮಂತ್ರದ ನೆನಪು ತರಿಸ್ಬೇಕು. ವರದಾನ: ತಂದೆಯ ಸಮಾನ ಪ್ರತಿ ಆತ್ಮನ ಮೇಲೆ ಕೃಪೆ ಅಥವಾ ದಯೆ ತೋರುವಂತಹ ಮಾಸ್ಟರ್ ದಯಾ ಹೃದಯಿ ಭವ. ವಿಶ್ಲೇಷಣೆ: ಹೇಗೆ ತಂದೆ ದಯಾಹೃದಯಿಯಾಗಿದ್ದಾರೆ ಹಾಗೆ ನೀವು ಮಕ್ಕಳು ಕೂಡ ಎಲ್ಲರ ಮೇಲೆ ಕೃಪೆ ಅಥವಾ ದಯೆ ತೋರ್ತೀರಾ. ಯಾಕೆಂದರೆ ತಂದೆ ಸಮಾನ ನೀವು ನಿಮಿತ್ತ ಆಗಿದ್ದೀರಾ. ಬ್ರಾಹ್ಮಣ ಆತ್ಮಗಳಿಗೆ ಎಂದಿಗೂ ಯಾವುದೇ ಆತ್ಮನ ಪ್ರತಿ ತಿರಸ್ಕಾರ ಬರುವಂತಿಲ್ಲ. ಯಾರೇ ಕಂಸನ ರೀತಿ ಇರ್ಬೋದು, ಜರಾಸಂಧನೇ ಇರ್ಬೋದು ಅಥವಾ ರಾವಣನೇ ಆಗಿರ್ಬೋದು, ಯಾರೇ ಆಗಿರಲಿ ಅವರೂ ಕೂಡ ದಯಾಹೃದಯಿ ತಂದೆಯ ಮಕ್ಕಳಾಗಿದ್ದಾರೆ. ಅದಕ್ಕೆ ತಿರಸ್ಕಾರ ಮಾಡುವಂತಿಲ್ಲ. ಪರಿವರ್ತನೆಯ ಭಾವನೆ, ಕಲ್ಯಾಣದ ಭಾವನೆ ಇಡಿ. ಯಾಕೆಂದರೆ ಅವರು ತಮ್ಮ ಪರಿವಾರದವರೇ ಆಗಿದ್ದಾರೆ, ಪರವಶ ಆಗಿದ್ದಾರೆ. ಪರವಶವಾಗಿರುವಂಥವರ ಮೇಲೆ ತಿರಸ್ಕಾರ ಬರೋದಿಲ್ಲ.
ಸ್ಲೋಗನ್: ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಶಕ್ತಿಗಳ ರೂಪಿ ಕಿರಣಗಳಿಂದ ಬಲಹೀನ ರೂಪಿ ಕೊಳಕನ್ನು ಭಸ್ಮ ಮಾಡಿರಿ. ಒಳ್ಳೆಯದು. ಓಂ ಶಾಂತಿ.